ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಸ್ವಾಮಿ ಶಿಲುಬೆ ಮೇಲೆ ನುಡಿದಂಥ ಐದನೇ ಮಾತು, ನನ್ನ ದೇವರೇ, ನನ್ನ ದೇವರೇ, ಯಾಕೆ ನನ್ನನ್ನು ಕೈಬಿಟ್ಟೆ ಎಂಬುದಾಗಿ ಮಾರ್ಕನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಮೂವತ್ತ್ನಾಲ್ಕನೇ ವಚನದಲ್ಲಿ ನಾವು ನೋಡಿಕೊಳ್ಬಹುದು. ಹೌದು, ಇವತ್ತು ಯೇಸು ಸ್ವಾಮಿ ಮನುಷ್ಯರಿಂದ ಮಾತ್ರವಲ್ಲ, ಆತನು ತಿರಸ್ಕರಿಸಲ್ಪಟ್ಟಿಲ್ಲ, ಇವತ್ತು ದೇವರಿಂದಲೂ ಕೂಡ ಆತನು ಕೈ ಬಿಡಲ್ಪಟ್ಟವನಾಗಿದ್ದಾನೆ. ಹೌದು, ನಮ್ಮ ಎಲ್ಲರ ಪಾಪಗಳು, ನಮ್ಮೆಲ್ಲರ ಶಾಪಗಳು, ನಮ್ಮೆಲ್ಲರ ಒಂದು ದ್ರೋಹಗಳು ಯೇಸು ಸ್ವಾಮಿ ತಾನು ಹೊತ್ತುಕೊಂಡು ಇವತ್ತು ಆತನು ಈ ದೇವರಿಂದ ಕೈ ಬಿಡಲ್ಪಟ್ಟು ಆತನು ಶಿಲುಬೆ ಮೇಲೆ ಒಬ್ಬಂಟಿಗನಾಗಿ ಅಲ್ಲಿ ಹಿಂಸೆ, ನೋವನ್ನು, ವೇದನೆಯನ್ನು ಅನುಭವಿಸುತ್ತಾ ಇದ್ದಾನೆ. ಇದೆಲ್ಲದಕ್ಕೂ ಕಾರಣ ಏನು, ಯಾರು ಗೊತ್ತಾ? ಇವತ್ತು ನಾವುಗಳು ನಾವುಗಳು ಮಾಡಿದಂಥ ತಪ್ಪುಗಳಿಂದ, ನಾವುಗಳು ಮಾಡಿದಂಥ ಪಾಪಗಳಿಂದ ಯೇಸು ಸ್ವಾಮಿ ತಂದೆಯಾದಂಥ ದೇವರಿಂದಲೂ ಕೈ ಬಿಡಲ್ಪಟ್ಟು ಶಿಲುಬೆ ಮೇಲೆ ಯಾತನೆಯನ್ನು ಅನುಭವಿಸುತ್ತಾ ಇದ್ದಾನೆ ಪ್ರಿಯರೇ. ಸೊ ಇವತ್ತು ಈ ದಿನದಲ್ಲಿ ಇವತ್ತು ನಾವು ಮಾಡಿದಂಥ ತಪ್ಪುಗಳಿಗಾಗಿ ನಾವು ಪಶ್ಚಾತ್ತಾಪ ಪಡೋಣ. ಇವತ್ತು ದೇವರು, ನಾವು ದೇವರು ಒಂದಾಗಿರಬೇಕು ಎಂಬುದಾಗಿ ಹೇಳಿ ಯೇಸು ಸ್ವಾಮಿ ಆತನು ಮಧ್ಯಸ್ಥಿಕೆಯನ್ನು ವಹಿಸಿ ಆತನು ತಂದೆಯಾದಂಥ ದೇವರಿಂದ ಕೈ ಬಿಡಲ್ಪಟ್ಟವನಾಗಿದ್ದಾನೆ. ಸೊ ಇವತ್ತು ಆತನು ತನ್ನ ರಕ್ತದಿಂದ ತೊಳೆದು ನಮ್ಮನ್ನು ಪರಿಶುದ್ಧಪಡಿಸಿ ನಮ್ಮನ್ನು ತಂದೆಯಾದಂಥ ದೇವರ ಹತ್ರದಲ್ಲಿ ನಮ್ಮನ್ನು ಕರೆ ತಂದಿದ್ದಾನೆ. ಇವತ್ತು ನಾವು ಅದನ್ನು ಅರಿತುಕೊಂಡು ನಾವು ಪರಿಶುದ್ಧರಾಗಿ ಜೀವಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. Thank you.